ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸುತ್ತಾ ನಿಮಗೆ welcome ಮಾಡ್ತಾ, ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಕಾಡೇಪಲ್ಲಿ ನಾಗರಾಜ್ ಸರ್ ಅವರು ಹಾಗೂ ಹಿತೈಷಿಗಳು ಮತ್ತು ನಾಯಕರು ಮತ್ತು ಉಸ್ತುವಾರಿಗಳಾಗಿರ್ತಕ್ಕಂಥ ಆನಂದ್ ರೆಡ್ಡಿ ಅವರು, ನಮ್ಮ ನೂತನವಾಗಿ ಗೆದ್ದಿರ್ತಕ್ಕಂಥ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಾಗಿರ್ತಕ್ಕಂಥ ರಘುಪತಿ ರೆಡ್ಡಿ ಸರ್ ಅವರು, ಎನ್ ಆರ್ ಎಸ್ ಅವರು, ಲಕ್ಷ್ಮೀನಾರಾಯಣ ಅವರು, ನಮ್ಮ ಬಿ ಶ್ಯಾಮಗೌಡರು ಹಾಗೂ ನಮ್ಮ ಬಿ ಎಂ ಸಿ ಅಂಟ್ರಾಮೇಗೌಡರು, ಡಕನ್ ಶಶಿಕಾಂತ್ ಅವರು ಹಾಗೂ ಯುವ ನಾಯಕರಾಗಿರ್ತಕ್ಕಂಥ ಪ್ರಭಾಕರ್ ಅವರು, ಹಾಗೂ ನಮ್ಮ ರಳಿ ಸೋಮಶೇಖರ್ ಅವರು, ನಮ್ಮ ಗೊಲ್ಲಳ್ಳಿ ಜಗದೀಶ್ ಅವರು, ಸೂರ್ಗುಂಡಿ ಪ್ರಭಾತ್ ಪ್ರತಾಪ್ ಅವರು, ಇನ್ನೂ ತುಂಬ ಜನ ಬರ್ತಾ ಇದ್ದಾರೆ. ಈ ಒಂದು ಏನು ಪತ್ರಿಕಾ ಮಾಧ್ಯಮಕ್ಕೆ ಇವರೆಲ್ಲರಿಗೂ ನನ್ನ ಜೊತೆ ಸೇರ್ಕೊಂಡಿದ್ದಾರೆ. ತಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ಪ್ರತಿಯೊಂದು ಮೀಟಿಂಗು ಕೂಡ ಒಂದು ಆಗು ಹೋಗಲು ಕೂಡ ಕಷ್ಟ ಇರ್ಬೋದು, ಸುಖ ಇರ್ಬೋದು, ಸಂತೋಷ ಇನ್ನೊಂದಿರ್ಬೋದು, ಇದೇ ಮನೇಲಿ ಕೂತ್ ನಾವು ಎದ್ದು ಹೇಳ್ತಾ ಇದೀವಿ. ಈ ಮನೆ ನಮ್ಗೆ ಆಗ್ ಬಂದಿರೋದ್ರಿಂದ ಇಲ್ಲೇ ಕ್ಯಾಂಡಿಡೇಟ್ ಕೂಡ ಸೆಲೆಕ್ಷನ್ ಕೂಡ ಎಲ್ಲ ಇಲ್ಲೇ ಮಾಡಿದ್ವಿ. ಅದರಿಂದ ಪತ್ರಿಕೆ ಮಾಧ್ಯಮ ಕೂಡ ಇಲ್ಲೇ ಮಾಡ್ಬೇಕನ್ನೋದು ನಮ್ಗೆ ಒಂದು ಇದಿತ್ತು. ಅದರಿಂದ almost D C C bank ಎಲ್ಲ ವ್ಯವಸ್ಥೆಗಳು ಕೂಡ, ಅಂದ್ರೆ ಪ್ಲಾನ್ ಎಲ್ಲ ವ್ಯವಸ್ಥೆ ಕ್ಯಾಂಡಿಡೇಟ್ ಇಲ್ಲೇ ಸೆಲೆಕ್ಷನ್ ಮಾಡಿದ್ದು. ಸೊ ಅದರಿಂದ ನಾವು ಇಲ್ಲಿಂದ ನಾವು ಸ್ಟಾರ್ಟ್ ಮಾಡ್ತಾ ಇದೀವಿ. ಸೊ ನಿಮ್ಗೆಲ್ಲ ಗೊತ್ತಿದ್ದಂಗೆ ನಿಮಗೂ ಕೂಡ thanks ಹೇಳ್ತೀನಿ. ಕಳೆದ ಚುನಾವಣೆಯಲ್ಲಿ ನಾನಾ ನೀನಾ ನೀನಾ ನಾನಾ ಒಂದು ಡಿ ಸಿ ಬ್ಯಾಂಕು ಟಕಾಪುರಲ್ಲಿದ್ವಿ. ಒಂಬತ್ತು ಹತ್ತು ಒಂಬತ್ತು ಅಂತ ಆ ಥರ ಆಟ ಆಡ್ತಾ ಇದ್ರು. ಸೊ ಖಂಡಿತವಾಗ್ಲೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಚುನಾವಣೆಗೆ ಹೆಲ್ಪ್ ಮಾಡಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ, ಗೆದ್ದಿರ್ತಕ್ಕಂಥ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರು ಕೂಡ ಅಭಿನಂದನೆ ಸಲ್ಲಿಸ್ ಸಲ್ಲಿಸ್ತಾ, ಕೆಲವೇ ದಿನ ಪೂಜೆ ಇಟ್ಕೊಂತಾರೆ, ಅದು ಇಂಟಿಮೇಟ್ ಮಾಡ್ತಾ ತಾವೆಲ್ಲ ಭಾಗವಹಿಸೋಣ ಅಂತ ಹೇಳ್ತಾ, ಈ ಸಂದರ್ಭದಲ್ಲೆಲ್ಲ ಡಿ ಸಿ ಸಿ ಫಲಾನುಭವಿಗಳಿಗೆ ಒಳ್ಳೇದಾಗ್ಲಿ ಅಂತ ಬಯಸ್ತಾ, ಇವತ್ತು ನಮ್ಮ ಮುಂದೆ ಕಣ್ಣಿಗೆ ನಿಂತಿರ್ತಕ್ಕಂಥದ್ದು ಇವತ್ತು ಕೆ ಎಂ ಎಫ್ ಚುನಾವಣೆ, ಕೋಚುಮಲ್ಲು ಚುನಾವಣೆ. ತಮ್ಗೆ ಗೊತ್ತಿದ್ದಂಗೆ ಕ್ಯಾಂಡಿಡೇಟ್ ಅನೌನ್ಸ್ ಮಾಡಿರ್ಲಿಲ್ಲ, ಒಂದು ಕ್ಯಾಂಡಿಡೇಟ್ ಮಾತ್ರ ಅನೌನ್ಸ್ ಮಾಡಿದ್ವಿ, ಇನ್ನೊಂದು ಕ್ಯಾಂಡಿಡೇಟ್ನ ಪೆಂಡಿಂಗ್ ಇಟ್ಕೊಂಡಿದ್ವಿ. ನಾನು ಕೂಡ ನಿಮಗೆ ಕಾಶಿಪುರ್ ಗೇಟಲ್ಲಿ ಕೂಡ ಒಂದು ಮಾತನ್ನು ಕೊಟ್ಟಿದ್ದೆ, ಒಬ್ಬ ಎಮ್ ಎಲ್ ಎ ಇರೋ ತನಕ ಗೊಂದಲಕ್ಕೆ ಸೃಷ್ಟಿ ಆಗಕ್ಕೆ ನಾವು ಬಿಡಲ್ಲ ಅಂತ ಕೂಡ ಹೇಳಿದ್ದೆ. ಆ ಇದರಿಂದ ನಾವೆಲ್ಲ ಸೇರಿ ಒಮ್ಮತವಾಗಿ ಕ್ಯಾಂಡಿಡೇಟ್ನ ಸೆಲೆಕ್ಷನ್ ಮಾಡ್ಕೊಂಡಿದೀವಿ. ಸೊ ಪೂರ್ವಕ್ಕೆ ಹಾಲಿರ್ತಕ್ಕಂಥ ನಿರ್ದೇಶಕರಾಗಿರ್ತಕ್ಕಂಥ ಈಗಾಗಲೇ ಕುಮಾರಸ್ವಾಮಿ ಅವರ ಮಾತುಕತೆ ಆಗಿತ್ತು. ಅವರು ಕುಮಾರನ ಮಾತನ್ನು ಮಾತು ತಕ್ಕಂಗೆ ಹಾಲಿರ್ತಕ್ಕಂಥ ಯಾರಿಗೂ ತಪ್ಸಕ್ ಹೋಗ್ಬೇಡಿ ಅಂತ ಹೇಳಿದ್ರು. ಸೊ ಅದರಿಂದ ಪೂರ್ವಕ್ಕೆ ಕಾಡೇಪಲ್ಲಿ ನಾಗರಾಜ್ ಸರ್ ಅವ್ರನ್ನ ನಾವು ಕ್ಯಾಂಡಿಡೇಟ್ ಆಗಿ ಆಯ್ಕೆ ಮಾಡಿದೀವಿ.
ಈಗಾಗಲೇ ಸಿದ್ಧತೆ ಕೂಡ ತುಂಬಾ ಜೋರಾಗಿ ನಡೀತಾ ಇದೆ ಅವ್ರದ್ದು ಪೂರ್ವಕ್ಕೆ. ಅದಾದ್ಮೇಲೆ ಇನ್ನೊಂದು ಗೊಂದಲವಾಗಿರ್ತಕ್ಕಂಥ ಒಂದು ಇದಿತ್ತು. ತಾವುಗಳೇ ಸಾಕಷ್ಟು ವಿಚಾರವಾಗಿ ಇದ್ರ ಬಗ್ಗೆ ಮಾತಾಡಿದ್ರಿ. ಆ ವಿಚಾರವಾಗಿ ನಾನು ಮಾತಾಡ್ಲೇಬೇಕು. ನಮಗೆ ಪಶ್ಚಿಮಕ್ಕೆ ಕ್ಯಾಂಡಿಡೇಟ್ ಆದಾಗ ಮೂರು ಜನ ಕ್ಯಾಂಡಿಡೇಟ್ ನಮಗೆ ಆಕಾಂಕ್ಷಿಗಳಿದ್ರು. ಒಂದು ಬಿ ಶಾಮೇಗೌಡರು, ವೆಂಕಟರಾಮೇಗೌಡರು, ಗೊಲ್ಲಳ್ಳಿ ಜಗದೀಶ್ ಅವರು. ನಾನು ಗೊಲ್ಲಳ್ಳಿ ಜಗದೀಶ್ ಅವ್ರಿಗೆ ಹೇಳಿದೆ, ನಮ್ಮಿಬ್ರದ್ದು ವಯಸ್ಸು ಚಿಕ್ಕದಾಗಿದೆ, ಇನ್ನೂ ದೊಡ್ಡ ಅವಕಾಶ ಬರ್ತದೆ, ದಯವಿಟ್ಟು ಇದನ್ನ ಬಿಟ್ಕೊಡು ಅಂತ ಕೇಳಿದೆ. ಖಂಡಿತವಾಗ್ಲೂ ಅಣ್ಣ ನಿಮ್ಗೆ ನೋವು ತರ್ತಕ್ಕಂಥ ಕೆಲಸ ನಾನು ಮಾಡಕ್ ಹೋಗಲ್ಲ ಅಂತ ಬಿಟ್ಕೊಟ್ರು. ಅದಾದ್ಮೇಲೆ ನನಗೆ ಸಮಸ್ಯೆ ಬಂದಿದ್ದು ತುಂಬಾ ಇದಾಗಿದ್ದು ನಮ್ಮ ಪಶ್ಚಿಮಕ್ಕೆ ವೆಂಕಟರಾಮೇಗೌಡರದು ಮತ್ತು ನಮ್ಮ ಶಾಮೇಗೌಡರದು ಇದಿತ್ತು. ನಾನು ಸುಮಾರು ಸಾಕಷ್ಟು ಮೀಟಿಂಗ್ ಮಾಡಿ, ನಾವೆಲ್ಲ ಸೇರಿ ಮೀಟಿಂಗ್ಸ್ ಮಾಡಿ, ಹೈಕಮಾಂಡ್ ಜೊತೆ ಚರ್ಚೆ ಮಾಡಿ ನಾನು ಅವ್ರಿಗೆ ಬಿಟ್ಟಿದ್ದೆ, ನೀವಿಬ್ಬರಲ್ಲಿ ಒಬ್ರು ಸೆಲೆಕ್ಷನ್ ಮಾಡ್ಕೊಂಡ್ ಬನ್ನಿ, ನಾವ್ ಯಾರ ಬಗ್ಗೆನೂ ಹೇಳಕ್ಕೆ ನಾವು ರೆಡಿ ಇಲ್ಲ, ಯಾಕಂದ್ರೆ ಇಬ್ರು ಪ್ರಶ್ನೆಗೆ ಬಂದಾಗ ರಾತ್ರಿ ಅಂತಿಮವಾಗಿ ರಾತ್ರಿ ಅಂತಿಮವಾಗಿ ನನ್ನ ದೃಷ್ಟಿಯಲ್ಲಿ ಒಬ್ಬ ನನಗೆ ದೇವರಾದ್ರು, ನನ್ನ ಪಕ್ಷಕ್ಕೂ ದೇವರಾದ್ರು. ಯಾಕೆಂತಂದ್ರೆ ನಾನು ಬಿಡೋದು ನೀನು ಕೊಡೋದು ಅನ್ನೋ ಪರಿಸ್ಥಿತಿ ಬಂದಾಗ ಬಿ ಎಂ ಸಿ ವೆಂಕಟರಾಮೇಗೌಡರು ರಾತ್ರಿ ನನ್ನಿಂದ ಪಕ್ಷಕ್ಕೆ ಅನ್ಯಾಯ ಆಗೋದ್ ಬೇಡ, ನನ್ನಿಂದ ಡ್ಯಾಮೇಜ್ ಆಗೋದ್ ಬೇಡ, ಖಂಡಿತವಾಗ್ಲೂ ಬಿ ನಮ್ಮ ಬಿ ವಿ ಶಾಮೇಗೌಡರಿಗೆ ಬಿಟ್ಕೊಡಿ, ನಾವು ಕೆಲ್ಸ್ಕೊಂಬತ್ತೀವಿ ಅನ್ನೋ ಮಾತನ್ನ ಅವರು ದೊಡ್ಡ ಮನಸ್ಸು ಮಾಡೋ ಮಾತು ಹೇಳಿದ್ದಾರೆ. ಅದರಿಂದ ಪಶ್ಚಿಮಕ್ಕೆ ನಮ್ಮ ಕ್ಯಾಂಡಿಡೇಟ್ ಆಗಿ ಬಿ ವಿ ಶಾಮೇಗೌಡರನ್ನ ಆಯ್ಕೆ ಮಾಡಿದ್ದೀವಿ. ಸೊ ಇನ್ನೊಂದು ನನ್ನ ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ, ಯಾರ್ಯಾರು ಇನ್ನ ಕಮಿಂಗ್ ಎರಡು ಮೂರು ತಿಂಗಳಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗಳನ್ನ ಎದುರಿಸ್ಬೇಕಿರ್ತಕ್ಕಂಥ ಆಕಾಂಕ್ಷಿಗಳು, ಮನ ಮನಸ್ಸಲ್ಲಿರ್ತಕ್ಕಂಥ ಆಕಾಂಕ್ಷಿಗಳನ್ನ ನಾವೆಲ್ಲ ಈಗಲೇ ಒಟ್ಟುಗೂಡಿಸಿ ಎರಡು ತಂಡಗಳಾಗಿ ರಚನೆ ಮಾಡ್ತಾ ಇದ್ವಿ. ನಾವು ನೈಟ್ ಇಲ್ಲಿ ಕೂತ್ಕೊಂಡು ನಾನು ಮತ್ತು ನಮ್ಮ ಅಧ್ಯಕ್ಷರು ನಾವೆಲ್ಲ ಲೀಡರ್ಸ್ ಎಲ್ಲ ಕೂತ್ಕೊಂಡು ಎರಡು ತಂಡಗಳಾಗಿ ನಾವು ಆಯ್ಕೆ ಮಾಡ್ಕೊಂತ ಇದೀವಿ. ಏನಂತಂದ್ರೆ ಉಸ್ತುವಾರಿ ತಂಡಗಳನ್ನ ಆಯ್ಕೆ ಮಾಡ್ಕೊಂತ ಇದೀವಿ. ಆ ಉಸ್ತುವಾರಿ ತಂಡಗಳು ಮುಂದೆ ಬದುಕು ಬಾಳ್ತಕ್ಕಂಥ ವ್ಯಕ್ತಿಗಳು ತಮ್ಮ ನಾಟಕಗಳನ್ನು ಬಿಟ್ಟು ಅದಲ್ವಾ, ಇನ್ನು ಪಕ್ಷಕ್ಕೆ ದುಡಿಲೇಬೇಕಂತಿರ್ತಕ್ಕಂಥ ಮನಸ್ಸಿರ್ತಕ್ಕಂಥವ್ರು ಎರಡು ತಂಡಗಳ ರಚನೆ ಮಾಡಿ, ಎರಡು ತಂಡಗಳಾಗಿ ಉಸ್ತುವಾರಿ ನೇಮಿಸಿ ಮಾಡಿ ಇವತ್ತಿಂದ ನಾವು ಇಪ್ಪತ್ತೈದನೇ ತಾರೀಕು ಜಯ ಸಾಧಿಸೋವರೆಗೂ ಕೂಡ ನಾವು ಎಲ್ಲೂ ಹೋಗದೆ ಇವರಿಬ್ಬರನ್ನ ಕೆಲ್ಸ್ಕೊಂಡ್ ಬರ್ತಕ್ಕಂಥ ಜವಾಬ್ದಾರಿಗಳನ್ನ ನಾವು ಹೊತ್ಕೊಬೇಕಾಗುತ್ತೆ. ಸೊ ಅದರಿಂದ ನಾಕ್ ಅದುಂಡೆ ನಾಕ್ ಇದುಂಡೆ ನಾ ಅದು ಇಲ್ಲ, ಇಪ್ಪತ್ತೈದನೇ ತಾರೀಕುವರೆಗೂ ನಾವು ಸಂಪೂರ್ಣವಾಗಿ ಈ ಒಂದು ಜೈದ ಜಯಬೇರಿ ಆಗೋ ತನಕ ಈ ಖಂಡಿತ ನಾವು ಕೆಲಸ ಮಾಡ್ಬೇಕಂತ ಎಲ್ಲಾ ಲೀಡರ್ಸ್ ಅಲ್ಲೂ ಕೂಡ ನಾನು ಕೇಳ್ಕೊತಾ ಇದ್ದೀನಿ. ನೀವುಗಳು ಕೇಳ್ಬೋದು, ಏನಾದ್ರೂ ಇದ್ರೆ ಕೇಳ್ಬೋದು.
ಬಿ ಎಂ ಸಿ ವೆಂಕಟರಾಮೇಗೌಡರು ಅದಕ್ಕೆ ಮಾಡಿ.
ನೆಕ್ಸ್ಟ್ ಪರ್ಯಾಯವಾಗಿ ಅವರು ಬೇರೆ ಯಾವ ಪೋಸ್ಟ್?
ಇಲ್ಲ, ಖಂಡಿತವಾಗ್ಲೂ ಪಕ್ಷ ನಿರ್ಧಾರ ಮಾಡಿದೆ, ಅವ್ರಿಗೆ ಮುಂದಿನ ದಿವಸದಲ್ಲಿ ಕೂಡ ಒಳ್ಳೆ ದೊಡ್ಡ ಮಟ್ಟಕ್ಕೆ ಒಂದು ಪೋಸ್ಟ್ ಕೊಡ್ಬೇಕಂತ ನಾವು ನಿರ್ಧಾರ ಮಾಡಿದ್ವಿ. ಬಹುಶಃ ಇವತ್ತು ಎಮ್ ಎಲ್ ಎನ ಉಳಿಸಿದಾರೆ ಅಂತಂದ್ರೆ ಬಹುಶಃ ಬಿ ಎಂ ಶಂಕರಗೌಡ ಉಳಿಸಿದ್ದಾರೆ. ನನಗೂ ಕಡೆಪಲ್ಲವ್ರಿಗೂ ಆನಂದ್ ರೆಡ್ಡಿ ಅವ್ರಿಗೂ ನಾವು ಇಷ್ಟು ಜನ ಕೂತ್ಕೊಂಡು ರತ್ನ ಸರ್ ಕೂತ್ಕೊಂಡು ನಾವು ಯಾರು ಹೇಳಿಲ್ಲ ಅಂದಾಗ ಅವರು ಇಲ್ಲ, ನನ್ನಿಂದ ಪಕ್ಷಕ್ಕೆ ಲಾಸ್ಟ್ ಇದು ನಮ್ಮಿಬ್ಬರು ಕಿತ್ತಾಟದಿಂದ ಕೂಡ ನಾವು ಲಾಸ್ಟ್ ಟೈಮ್ ಇದಾಗಿದೆ, ಈ ಸಲ ಆಗೋದ್ ಬೇಡ ಅಂದ್ಬಿಟ್ಟು ದೊಡ್ಡ ಮನ್ಸು ಮಾಡಿ ನಾನು ಇದು ಮಾಡಿದ್ದಾರೆ. ಇವತ್ತು ಅವರು ಪ್ರೆಸ್ ಮೀಟ್ ಬಂದಿದ್ದಾರೆ. ಸೊ ಮುಂದಿನ ದಿವಸದಲ್ಲಿ ಅವ್ರಿಗೆ ದೊಡ್ಡ ಮಟ್ಟದಲ್ಲಿ ಪಕ್ಷ ಅವಕಾಶ ಮಾಡ್ಕೊಡ್ತೀವಿ.
ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಇದೆ ಸರ್, ಅವಾಗೆಲ್ಲ ಅವಕಾಶ ಇದೆ ಅವ್ರಿಗೆ?
ಅಲ್ಲ, ಖಂಡಿತವಾಗ್ಲೂ ಅವಕಾಶ ಇದೆ, ಖಂಡಿತವಾಗ್ಲೂ ಅವಕಾಶ ಇದೆ. ಅದನ್ನ ನಾವು ಮುಕ್ತವಾಗಿ ರಾತ್ರಿ ಮಾತಾಡ್ಕೊಂಡಿದ್ವಿ, ಕೆಲವು ವಿಷಯ ಮಾತಾಡ್ಕೊಂಡಿದ್ದೀವಿ, ಅದನ್ನ ಖಂಡಿತವಾಗ್ಲೂ ನಡೆಸ್ಕೊಡ್ತೀವಿ. ನಾನು ಒಂದು ಮಾತನ್ನ ಹೇಳ್ತೀನಿ, ನಮ್ಮ ಪಕ್ಷದಲ್ಲಿ ಒಡಕಿಲ್ಲ, ನಮ್ಮ ಪಕ್ಷದಲ್ಲಿ ಒಡಕಿಲ್ಲ, ಅದೊಂದು ಮಾತು ಸ್ಪಷ್ಟೀಕರಣ ನಿಮ್ಗೆ ಕೊಡಬಲ್ಲೆ, ಓಕೆನಾ?
ಇನ್ನು ಇನ್ನೂ ಜೆ ಡಿ ಎಸ್ ಕೆಲವರು ಜಾಯ್ನ್ ಆಗ್ಬೇಕಾಗಿತ್ತು ಇಲ್ಲ, ಕೆಲ ಒಬ್ಬರ
ಅಲ್ಲ, ನಾನು ತುರ್ತು ನಾನು ಅಲ್ಲ ನಾನು ಇದು ತುರ್ತು ಸಭೆ, ಯಾಕಂದ್ರೆ ನನಗೆ ಇಪ್ಪತ್ತೈದನೇ ತಾರೀಕು ಇನ್ನೆಷ್ಟು ದಿವಸ, ಇಪ್ಪತ್ಮೂರು ದಿವಸ ಇದೆ. ಸೊ ಅದರಿಂದ ನಾನು ಬೇಗ ಅನೌನ್ಸ್ ಮಾಡೋಣ ಅಂದ್ಬಿಟ್ಟು ನಾನು ಮೈಸೂರು ಪ್ರಾಜೆಕ್ಟ್ ಇತ್ತು, ನಾನು ಬಿಟ್ಟು ಬಂದು ನಾನು ಇವತ್ತು ಅನೌನ್ಸ್ ಮಾಡ್ಬಿಡ್ತಾ ಇದ್ದೇನೆ, ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳಿ ಅಂತ.
ಅವರು
ಬೇರೆ ಕೆಲಸಗಳೇನಾದ್ರು.
ಬೇರೆ ಯಾವುದೂ ಒಡಕಿಲ್ಲ
ನಿಮ್ಮಲ್ಲೇ ಇಟ್ಕೊಂಡು ಬೇರೆ ಪಕ್ಷಗಳಿಗೆ ಬೇರೆ ರೀತಿ ಮಾಡ್ತಿರೋದು ಕೇಳ್ಬೇಕು.
ಸರ್. ಈ ತರ ಇಲ್ಲ, ನಾನು ಈ ತರ ಇಲ್ಲೇ ಇದ್ಕೊಂಡು ಬೇರೆ ಪಕ್ಷಕ್ಕೆ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳು ಇದು ಎಲ್ಲಿದ್ರು ಡೇಂಜರೇ.
ಅಂತವ್ರ ಬಗ್ಗೆ ತಾವೇನು ಹೇಳ್ತೀರಿ?
ಬರೀ ನನ್ನ ಪಕ್ಷದಲ್ಲಿ ಅಂತಲ್ಲ, ಎಲ್ಲ ಪಕ್ಷದಲ್ಲೂ ಇದ್ದಾರೆ, ಎಲ್ಲ ಪಕ್ಷದಲ್ಲೂ ಇದ್ದಾರೆ. ಇದು ಕಾಮನ್. ಇಂಥವ್ರಿಗೆ ರಾಜಕೀಯ ಭವಿಷ್ಯ ಆಗಲಿ ಮುಂದಿನ ಭವಿಷ್ಯ ಇಲ್ಲ. ನಾನು ಓಪನ್ ಹೇಳಿ, ಭವಿಷ್ಯ ಇಲ್ಲ. ಯಾರೇ ಆಗಿರ್ಬೋದು ಸರ್, ಇಲ್ಲಿದ್ಕೊಂಡು ಬೇರೆಯವ್ರಿಗೆ ಮೆಸೇಜ್ ಕೊಡೋದು, ಇಲ್ಲಿದ್ಕೊಂಡು ಬೇರೆಯವ್ರಿಗೆ ಹೇಳೋದು, ಇದೇನಂತಾರೆ ಅವ್ರ ಸಿದ್ಧಾಂತಗಳನ್ನ, ಅವ್ರ ವ್ಯಕ್ತಿತ್ವವನ್ನ ತೋರಿಸೋದು. ಅದು ಯಾರೇ ಯಾರೇ ಪಕ್ಷದಲ್ಲಾಗಿರ್ಲಿ ಬಿಡಿ, ಅದು ನಾವು ಮಾಡಕ್ ಹೋಗ್ಬಾರ್ದು, ಖಂಡಿತ ಮಾಡಕ್ ಹೋಗ್ಬಾರ್ದು. ನಾನು ಮೊನ್ನೆ ಡಿ ಸಿ ಬ್ಯಾಂಕ್ ಎಲೆಕ್ಷನ್ ಹೇಳ್ತೀನಿ, ಡಿ ಸಿ ಬ್ಯಾಂಕ್ ಎಲೆಕ್ಷನ್ ಹೇಳ್ತೀನಿ, ಸಾಕಷ್ಟು ವಿಚಾರಗಳು ಅಲ್ಲಿಂದ ಇನ್ಫಾರ್ಮೇಶನ್ ಬರ್ತಾ ದೊಡ್ಡ ದೊಡ್ಡ ಲೀಡರ್ಗಳು. ಇದು ಏನ್ ಉದ್ದೇಶಕ್ಕೋಸ್ಕರ ಮಾಡ್ತಾರ ಅಂತ ಯಾರನ್ನ ಅತಿಯಾಗಿ ನಂಬ್ತೀವಿ ಅವರಿಂದ ಇನ್ಫಾರ್ಮೇಶನ್ ಲೀಕ್ ಆಗುತ್ತೆ, ಏನ್ ಮಾಡಕ್ಕಾಗಲ್ಲ.
ಕ್ಷೇತ್ರದಲ್ಲಿ ಜೆ ಡಿ ಎಸ್ ಚೆದರಿದೆ, ಇದನ್ನ ನಾವು ಎನ್ಕ್ಯಾಚ್ ಮಾಡ್ಕೋಬೇಕು ಅನ್ನೋದು ಅಂಶ.
ನಾನು ಎಲ್ಲಿ ಚದುರಿದೆ ಅಂತ ತಾವು ತೋರಿಸ್ಬೇಕಲ್ಲ.
ಅದನ್ನ ಕ್ಯಾಚ್ ಮಾಡೋದಕ್ಕೆ ನೋಡ್ಬೇಕು.
ಅಲ್ಲ, ಈಗ ನಾನು ಹೇಳ್ತೀನಿ, ಆಕಾಂಕ್ಷಿಗಳು ಒಂಬತ್ತಿದ್ದಾಗ ಕ್ಯಾಂಡಿಡೇಟ್ ಒಬ್ಬರೇ ಆಗೋದು.
ಆಗ
ಆಕಾಂಕ್ಷೆ ತಪ್ಪಿಲ್ವಲ್ಲ, ಸಾಕಷ್ಟು ಸಾಕಷ್ಟು ಜನ ಆಕಾಂಕ್ಷಿ ಇದ್ರಲ್ಲ, ಬಟ್ ಅಭ್ಯರ್ಥಿ ಒಬ್ಬರೇ ಅಲ್ಲ. ನಾವು ಗೊಲ್ಲಳ್ಳಿ ಜಗದೀಶ್ ಕೂತವ್ರೆ, ಬಿ ಎಂ ಸಿ ಕೂತವ್ರೆ, ಎಂಟ್ರಾಮ ಕೂತವ್ರೆ, ನಾವೆಲ್ಲಿ ಚದುರಿದೀವಿ? ನಾವು ಬೇರೆ ಪಕ್ಷದ ತರ ಈ ಗುಂಪುಗಾರಿಕೆ ಮಾಡ್ಕೊಂಡು ಇನ್ಫಾರ್ಮೇಶನ್ ಕೊಡೋದು ಇನ್ಫಾರ್ಮೇಶನ್ ಕೊಡೋದು ಈ ಕೆಲಸ ಯಾರು ಮಾಡಕ್ ಹೋಗ್ತಾ ಇಲ್ವಲ್ಲ.
ಈ ಮೂರು ಚುನಾವಣೆಗಳು ಒಟ್ಟಿಗೆ.
ನಾವು ಒಗ್ಗಟ್ಟಾಗಿ ಈ ಚುನಾವಣೆಯನ್ನ ನಾವು ಎದುರಿಸ್ತೀವಿ, ಗೆದ್ದೇ ಗೆಲ್ತೀವನ್ನ ಆತ್ಮವಿಶ್ವಾಸದಿಂದ ಹೊರಡ್ತಾ ಇದೀವಿ. ಇವತ್ತು ನಾವು ಗೆದ್ದೇ ಗೆಲ್ತೀವಿ. ಗೆದ್ದಾದ್ಮೇಲೆ ಮತ್ತೆ ಇದೇ ಮನೆ ಕೂತ್ಕೊಂಡು ಪ್ರೆಸ್ ಮೀಟ್ ಕೊಡ್ತೀನಿ.
ಈಗ ನಿಮ್ಮ ಎಲೆಕ್ಷನ್ ಟೈಮಲ್ಲಿ ನಿಮ್ಮ ಜೊತೆ ಇದ್ದವರು ಈಗ ಪಶ್ಚಿಮದಲ್ಲಿ ಕ್ಯಾಂಡಿಡೇಟು ಆಗಿಲ್ಲ, ಅಭ್ಯರ್ಥಿಯು ಆಗಿ ಪ್ರಚಾರ ನಡೆಸ್ತಾರೆ. ಅದರಿಂದ ಅಕಸ್ಮಾತ್ ನಿಮ್ಗೆ ಡ್ಯಾಮೇಜ್ ಆಗುತ್ತೆ?
ನಾನೊಂದು ಮಾತಾಡ್ತೀನಿ. ಪೂರ್ವಕ್ಕೆ ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವದ ಆಸೆ ಆಕಾಂಕ್ಷೆಗಳನ್ನ ಮಡುಗೊಳಿಸ್ತಕ್ಕಂಥದ್ದು ಮೊಟಕುಗೊಳಿಸ ಯಾವ ವ್ಯಕ್ತಿಗೂ ಅಧಿಕಾರ ಇಲ್ಲ, ಯಾರಿಗೂ ಅಧಿಕಾರ ಇಲ್ಲ, ಇನ್ಕ್ಲೂಡಿಂಗ್ ನನಗೂ ಅಧಿಕಾರ ಇಲ್ಲ.
ಪೂರ್ವ
ಅವರು ಸ್ವತಂತ್ರವಾದಿಗಳು, ನನಗೆ ಬೆಂಬಲ ಕೊಟ್ಟಿದ್ರು, ನನಗೆ ಬೆಂಬಲ ಕೊಟ್ಟಿದ್ರು. ನಾನು ಕೂಡ ರಿಕ್ವೆಸ್ಟ್ ಮಾಡಿದೆ ಬೇಡ ಅಂತ. ಇಲ್ಲ, ನನಗೆ ಇದು ಲಾಸ್ಟ್ ಅವಕಾಶ ಅಂದ್ರು. ಖಂಡಿತವಾಗ್ಲು ಅಂತ ಹೇಳಿದೆ. ಈಗ ನೀನು ಅದೇ ಮಾಡು ಇದೇ ಮಾಡು ಅಂತ ಹೇಳ್ಕೊಂಡು ನಮ್ಗೆ ಯಾವ್ದು ಅಧಿಕಾರ ಇಲ್ವಲ್ಲ, ಇಲ್ವಲ್ಲ. ನನಗೂ ನೋವಿದೆ ವಿಚಾರದಲ್ಲಿ, ಅಧಿಕಾರ ಇಲ್ವಲ್ಲ. ನಿಮ್ಗೆ ಅರ್ಥ ಐತೆ ನಿಮಗೆ? ಒಬ್ಬ ಶಾಸಕರಿಗೆ ಬೆಂಬಲ ಕೊಡೋದು ಅದು ಧರ್ಮ, ಅದು ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಹಂಗನ್ಬಿಟ್ಟು ನಿಲ್ಕೊಂಬಾರ್ದು ಆರ್ಡರ್ ಹಾಕ್ರಂಗೆ ನಮ್ಗೇನು ಇದಿದೆಯಾ? ಇಲ್ವಲ್ಲ. ಅವರು ಅವ್ರ ಇಷ್ಟಕ್ಕೆ ಏನ್ ಬೇಕೋ ಮಾಡ್ಬೋದು.
ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪ್ರಮುಖ ಪಾತ್ರ ವಹಿಸಿರುವ ನಾಯಕರಲ್ಲಿ ಒಬ್ಬರಾಗಿರುವ ಆನಂದ್ ರೆಡ್ಡಿ ಅವರು ಅವ್ರಿಗೆ ನಿಮ್ಮ ಪಾರ್ಟಿಯಲ್ಲಿ ಸ್ಥಾನಮಾನ ಇದೆ.
ಕನ್ನಡದ ವೋಟ್ ಸೈನ್ ಡ್ಯಾಮೇಜ್ ಆಗಿದೆ.
ಸೊ ಈಗಾಗಲೇ ಹೈಕಮಾಂಡ್ ಕೂಡ ಡಿಸೈಡ್ ಆಗಿದೆ ಸರ್. ಈಗ ಹೈಕಮಾಂಡ್ ಡಿಸೈಡ್ ಆಗಿದೆ, ಲೀಡರ್ಸ್ ಎಲ್ಲ ಡಿಸೈಡ್ ಆಗಿದೆ. ಕೆಲವೇ ದಿವಸಗಳಲ್ಲಿ ನಿಮ್ಗೆ ಒಳ್ಳೆ ಒಂದು ಶುಭ ಸುದ್ದಿನ ಕೊಡ್ಲಿಕ್ಕೆ ನಾನು ರೆಡಿ ಇದ್ದೀನಿ, ಶುಭ ಸುದ್ದಿ ಕೊಡ್ಲಿಕ್ಕೆ ರೆಡಿ ಇದ್ದೀನಿ. ಅದು ಈ ಪ್ರೆಸ್ ಮೀಟಲ್ಲಿ ಬೇಡ, ವಿತಿನ್ ಒಂದು ವೀಕ್ ಫಿಫ್ಟೀನ್ ಡೇಸ್ ಅಲ್ಲಿ ಆನಂದ್ ರೆಡ್ಡಿ ಅವ್ರಿಗೆ ಒಳ್ಳೆ ಜವಾಬ್ದಾರಿ ವಹಿಸ್ಲಿಕ್ಕೆ ಪಕ್ಷ ನಿರ್ಧಾರ ಆಗಿದೆ ಸರ್. ಹೈಕಮಾಂಡ್ ಸೂಚನೆ ಮಾಡಿದೆ, ಆ ತಕ್ಕಂಗೆ ಅವ್ರಿಗೆ ಸಿಗುತ್ತೆ. ಈ ಸದ್ಯಕ್ಕೆ ಈ ಸದ್ಯ ಈ ಸದ್ಯಕ್ಕಂತೂ ಅವರ ಸಾರಥ್ಯದಲ್ಲಿ ಎಲೆಕ್ಷನ್ ಫೇಸ್ ಮಾಡ್ತಾರೆ
ರಾಜ್ಯ ಮಟ್ಟದಲ್ಲ ಹೇಗೆ? ರಾಜ್ಯ ಮಟ್ಟ
ರಾಜ್ಯ ಮಟ್ಟದಲ್ಲ, ಜಿಲ್ಲಾ ಮಟ್ಟದಲ್ಲ.
ರಾಜ್ಯ ಮಟ್ಟದಲ್ಲ.
ಅಲ್ಲ. ಈಗ ಫಸ್ಟ್ ಸ್ಟೇ ಇಲ್ಲಿಂದ ಸ್ಟಾರ್ಟ್ ಆಗೋಣ, ಇಲ್ಲಿಂದ ಸ್ಟಾರ್ಟ್ ಆಗೋಣ. ಒಳ್ಳೆ ಅಧಿಕಾರ ವಹಿಸ್ಲಿಕ್ಕಂತೂ ಪಕ್ಷ ಆಲ್ರೆಡಿ ನಿರ್ಧಾರ ಆಗಿದೆ. ನನಗೆ ಫೋನ್ ಮುಖಾಂತರ ಮಾತಾಡಿದ್ದಾರೆ. ಕೆಲವೇ ದಿವಸದಲ್ಲಿ ಕೂಡ ಒಳ್ಳೆ ಗುಡ್ ನ್ಯೂಸ್ ಕೊಡ್ತೀನಿ.
ಎಲೆಕ್ಷನ್ ಉಸ್ತುವಾರಿ ಯಾರು ಸರ್? ಮೈನ್ ಮೈನ್ ಪಾತ್ರ
ಕೇಳ್ಬಿಟ್ರೆ ನಂಗೆ ಕಷ್ಟ ಆಗ್ತದೆ. ಈ ಪ್ರಶ್ನೆ ಕೇಳೋ ಈ ತಗ್ಲಿಕ್ಕೆ ತಮಾಷೆ ನೋಡೋಂಗೆ ಆಗ್ಬಿಡುತ್ತೆ ಕತೆ ಹೇಳ್ಬಿಟ್ಟು. ಅಲ್ಲಲ್ಲ, ಈಗ ನಾವು ಮೊನ್ನೆ ಡಿ ಸಿ ಸಿ ಬ್ಯಾಂಕ್ ಯಾರು ಮಾಡಿದ್ರು, ಈಗ ಎರಡು ತಂಡ ಎರಡು ತಂಡಲಾಗಿ ಮಾಡ್ತೀವಿ, ಎರಡು ಟೀಮ್ ಡಿವೈಡ್ ಮಾಡ್ತೀವಿ ಸರ್. ಎರಡು ಟೀಮ್ ಡಿವೈಡ್ ಮಾಡಿ ಉಸ್ತುವಾರಿನ ಮಾಡಿ ಹತ್ತು ಜನ ಉಸ್ತುವಾರಿ ಮಾಡಿ ಅವರು ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಾರೆ ಮಾಡ್ತೀವಿ.
ಪಕ್ಷದಲ್ಲಿ ಎಲ್ಲ ಮುಖಂಡರು ಸೇರಿದ್ರು, ಒಬ್ಬರೇ ಮಾಡಿದ್ರೆ ಎಲೆಕ್ಷನ್ ಮಾಡೋಕ್ಕಾಗಲ್ಲ.
ನೀವು ಯಾರೋ ಉಸ್ತುವಾರಿ ಕೇಳ್ಬಿಟ್ಟು ಪಕ್ಕಲ ವಾಲ ಸೇಸ್ಕೊಳ್ಳ ಮಾಕೆ ಪಂಗಂದ್ರೆ ಈ ಕೆಲಸ ಬೇಡ. ನಾವೆಲ್ಲ ಸೇರಿ ಮಾಡ್ತೀವಿ, ನಾವೆಲ್ಲ ಸೇರಿ ಇದನ್ನ ಗೆಲ್ತೀವಿ.
ಇದರಲ್ಲಿ ಬಿಜೆಪಿ ಮೈತ್ರಿ
ಹಾ ಹಾ ಖಂಡಿತವಾಗ್ಲೂ ಬಿಜೆಪಿ ಮೈತ್ರಿಯಿಂದ ನಾವು ಹೋಗ್ತಾ ಇದ್ದೀವಿ.
ಇಲ್ಲ, ಈ ಈ ಇದರಲ್ಲಿ ಚುನಾವಣೆ ಬಿಜೆಪಿ ನಾಯಕರು ಯಾರು ಮೈತ್ರಿ ಅಂತ ರಾಜ್ಯದಲ್ಲಿ ಹಿಂಗೆ ನೀವು ಅದನ್ನ ಬ್ಯಾಲೆನ್ಸ್ ಬ್ಯಾಲೆನ್ಸ್ ಮಾಡ್ತೀರಾ?
ನಿಮಗೆ ನಿಮ್ ನಿಮಗೆ ಗೊತ್ತಿದೆ, ಈಗ ಮುನ್ಸಿಪಾಲ್ಟಿಗೆ ಖಂಡಿತವಾಗ್ಲೂ ಅವ್ರನ್ನ ಬಿಟ್ಕೊಡ್ತಾ ಇದ್ದೀನಿ, ಕೆಲವು ಸೀಟ್ ಬಿಟ್ಕೊಡ್ತಾ ಇದ್ದೀನಿ, ನಮ್ಮ ಬಿಜೆಪಿ ಅವ್ರಿಗೆ ಬಿಟ್ಕೊಡ್ತಾ ಇದ್ದೀನಿ. ಈ ವಿಚಾರದಲ್ಲಿ ಅವ್ರದ್ದು ಯಾವ್ದು ಪಾತ್ರ ಇಲ್ಲ ಅಂತ ಚೆನ್ನಾಗಿ ಗೊತ್ತಿದೆ. ಅವರೇ ನನ್ನ ಹೇಳಿದ್ದಾರೆ, ಗೊಂದಲ ಇಲ್ಲದೆ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಅವರು ಒಂದು
ಅವರು ಅವ್ರು ಬಂದು ಮಾತಾಡ್ತಾರೆ.
ಅವ್ರು ಹೇಳಿದ್ರು ಬರ್ತಾರೆ, ಅವರು ಬಂದು ಮಾತಾಡ್ತಾರೆ.
ಮತ್ತೆ ಇದು ಪಶ್ಚಿಮ ಮಳ ಅಭ್ಯರ್ಥಿ.
ಅವಕಾಶ ಇದೆ ಸರ್. ತಾಲೂಕಿಂದ ಯಾರು ಅಭ್ಯರ್ಥಿ ಇಲ್ಲ.
ಯಾರು
ಮಹಿಳಾ ಅಭ್ಯರ್ಥಿಗೆ ಅವಕಾಶ ಇಲ್ಲ. ನಮ್ಮ ತಾಲೂಕಿಂದ ಯಾರು ಅಭ್ಯರ್ಥಿ ಇಲ್ಲ.
ಅಲ್ಲ, ಅಭ್ಯರ್ಥಿ ಇದ್ದಾರೆ, ಅಭ್ಯರ್ಥಿ ನಮ್ಮಲ್ಲಿ ಇದ್ದಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಅಭ್ಯರ್ಥಿ ಇದ್ದಾರೆ. ಬಟ್ ನಾನು ಹತ್ತು ಗಂಟೆವರೆಗೂ ನನಗೆ ಕೊಟ್ಟರು ಟಿಕೆಟು. ಈ ಬೆಳಗ್ಗೆ ಹತ್ತು ಗಂಟೆ ಹನ್ನೊಂದು ಗಂಟೆವರೆಗೂ ಟಿಕೆಟ್ ನಮ್ಮದೇ ಇತ್ತು. ಈಗ ಹನ್ನೊಂದು ಹತ್ತಕ್ಕೆ ಫೋನ್ ಮಾಡಿ ನನಗೆ ಎರಡು ಸಾಕು, ಒಂದು ಡಿ ಸಿ ಸಿ ಬ್ಯಾಂಕು ಎರಡು ಕ್ಯಾಂಡಿಡೇಟ್ ಇದೆ, ಮೂರನೇ ಕ್ಯಾಂಡಿಡೇಟ್ ಮೇಲೆ ಹಾಕೊಳ್ಳೋಕೆ ನನಗೂ ಸಾಧ್ಯ ಸಾಧ್ಯ ಆಗ್ತದೆ, ಬೇಡ ಅದು ಭಾರ ಜಾಸ್ತಿ ಆಗುತ್ತೆ, ದಯವಿಟ್ಟು ಯಾರು ಕೋಲಾರದಲ್ಲಿ ಕ್ಯಾಂಡಿಡೇಟ್ ಮಾಡಿ ಅಂತ ಹೇಳಿದ್ದೀನಿ. ಅವರು ಬಿಡ್ತಾ ಇಲ್ಲ ನನ್ನ, ಇಲ್ಲ ನೀನೇ ತೊಗೊಂಬರ್ ಕ್ಯಾಂಡಿಡೇಟ್ ಅಂತಿದ್ದಾರೆ. ಸಾಯಂಕಾಲ ಅವರು ಟೈಮ್ ಕೊಡ್ತೀನಿ, ಡಿಸೈಡ್ ಮಾಡ್ತೀನಿ. ಇಲ್ಲ ಭಾರ ಹಾಕೊಳ್ಳೋಕೆ ಎಷ್ಟು ರೆಡಿ ಇದ್ರೆ ನಾವು ಎತ್ಕೊಳ್ಳೋಕೆ ರೆಡಿ ಇದೀವಿ, ಬಟ್ ನನಗೆ ಸ್ವಲ್ಪ ಹೊರೆ ಜಾಸ್ತಿ ಆಗುತ್ತೆ ಅನ್ನೋದು ನನಗೆ ಸಮಸ್ಯೆ. ಈಗ ನಾನು ಎರಡು ಗೆಲ್ಲೇಬೇಕಂತ ಕೂತಿದ್ದೀನಿ, ಇನ್ನೊಂದೆಲ್ಲಿ ತಂದಿಕ್ಕರೆ ನಾನು ಮೂರು ಕಷ್ಟ ಆಗ್ತದೆ. ಅದರಿಂದ ಎರಡು ಸಾಕು ನನಗೆ, ಎರಡು ಗೆಲ್ಸ್ಕೊಂಡು ಹೋಗ್ತೀನಿ. ಇನ್ನು ಎರಡು ತಿಂಗಳು T P Z P election ಇದೆ, ಅದು ಫೇಸ್ ಮಾಡ್ಬೇಕು ನಾವು. ನಮ್ಮಲ್ಲಿ ನಾಟಕ ಆಡೋಂಥ ವ್ಯಕ್ತಿಗಳಿಗೆ ಇಲ್ಲಿ ಇದ್ಕೊಂಡು ಬೇರೆಯವ್ರಿಗೆ ಇನ್ಫಾರ್ಮೇಶನ್ ಕೊಡ್ತಕ್ಕಂಥ ಏನಂತಾರ ಅವ್ರನ್ನ ಕನ್ನಡದ ಸರ್,
ಸ್ಪೈಸ್ ಗೂಢಾಚಾರ.
ಗೂಢಾಚಾರಿ ಮಾಡ್ತಕ್ಕಂಥ ಕೆಲಸಗಳಿಗೆ ಕಿಕ್ಔಟ್. ನನ್ನ ಹತ್ರ ಕಾಲ ಇಲ್ಲ.
ಅಂತವ್ರು ಇರ್ತಾರೆ ಸರ್.
ಇಲ್ಲ.
ಇದ್ರು ಆ ಬಹುಶಃ ಎಚ್ಚೆತ್ಕೊಂಡ್ರೆ ಎಚ್ಚೆತ್ಕೊಂಡ್ರೆ ಒಳ್ಳೇದು ಅಂತ. ಕಿಕ್ಔಟ್. ನಿಮ್ ಪಕ್ಷದಲ್ಲಿ ಇದೆ ಅಂತ ನಂಗೆ ಗೊತ್ತಿಲ್ಲ, ನನ್ನ ಹತ್ರ ಅಂತ ಅವಕಾಶ ಇಲ್ಲ, ನನ್ನ ಹತ್ರ ಮುಕ್ತ ಆಗಿರ್ಬೇಕು.
ನೀವು ಬೇರೆ ಪಕ್ಷದಲ್ಲಿ ತಗೊಂತೀರಲ್ಲ, ಅದೇ ಟೈಪ್ ನಿಮ್ಮ ಪಕ್ಷದಲ್ಲಿ ಅವ್ರು ತಗೊಂತಾರೆ.
ಅಲ್ಲ, ನಾನು ತಗೊಳಲ್ಲ, ನಾನ್ ಅಲ್ಲ ನಾ ನೀವು ಕರೆಕ್ಷನ್ ಮಾಡ್ಕೊಳ್ಳಿ, ಅಲ್ಲ ಕರೆಕ್ಷನ್ ಮಾಡ್ಕೊಳ್ಳಿ, ನಾನು ತಗೊಳಲ್ಲ, ಅವೇ ಬರ್ತವೆ.
ನಿಮ್ಮ ಅಲ್ಲ, ನೀವ್ ಹೆಂಗಂದ್ರೆ ಆ ಪಕ್ಷದ ಕಳ್ಳತನ ನಿಮ್ಮ ಪಕ್ಷದ ಕಳ್ಳತನ ಅ- ಅದೇ ಟೈಪ್ ನಿಮ್ದು ಅವ್ರದ್ದು ಹಂಗೆ ಹೋಗುವ
Sir, D C C ಬ್ಯಾಂಕ್ ಚುನಾವಣೆಯಲ್ಲಿ ನೀವು ಆಪರೇಷನ್ ಕಾಂಗ್ರೆಸ್
ಹ್ಮ್
ಎಲ್ಲ ಇರ್ಬೋದಲ್ಲ ನಾವು.
ಆಪರೇಷನ್ ಕಾಂಗ್ರೆಸ್ ಕಲ್ಸಿದ್ ಅವ್ರಲ್ವಾ? ಮುನ್ಸಿಪಾಲ್ಟಿ ನನ್ನಷ್ಟು ನಾನು ಇದ್ದೆ, ಮುನ್ಸಿಪಾಲ್ಟಿ ನನ್ನಷ್ಟು ನಾನು ಇದ್ದೆ, ನಮ್ಮವ್ರನ್ನೆಲ್ಲ ನಾಲ್ಕು ಜನ ತಗೊಂಡೊಬ್ಬ ಅಧ್ಯಕ್ಷ ಮಾಡ್ಕೊಂಡಿದ್ದು ಅವರಲ್ವಾ? ರಿವರ್ಸ್ ನಾನು ಮಾಡ್ಲೇಬೇಕಲ್ಲ, ಒಬ್ಬ ಶಾಸಕನಾಗಿದ್ದೀನಿ ನಾನು ಮಾಡ್ಲೇಬೇಕಲ್ಲ. ಇದು ಕೂಡ ಭಾರಿ ಹಂತಕ್ಕೆ ಹೋಗುತ್ತೆ ಎಲೆಕ್ಷನ್, ಇದು ಕಡಿಮೆ ಎಲೆಕ್ಷನ್ ಹೋಗಲ್ಲ, ಇದು ಭಾರಿ ಹಂತಕ್ಕೆ ಹೋಗುತ್ತೆ. ಘಟಾನುಘಟಿಲಿ ತಗಲಿದ್ರೆ ಅದರಲ್ಲಿ ಅದೇನಿದೆ ನನಗೂ ಅರ್ಥ ಆಗ್ತಾ ಇಲ್ಲ. ಇದರಲ್ಲಿ ಎಮ್ ಎಲ್ ಎ ತಗಲಿದ್ದಾರೆ, ಇದರಲ್ಲಿ
ಹೋಗ್ಬಿಟ್ಟಿಗೆಲ್ಲ ಘಟನೆಗಳು
ತಗಲಿದ್ದಾರೆ. ಸೊ ದೊಡ್ಡ ಅಲ್ಲ, ನಾನು ನಾನಂತೂ ಇದು ಇದಂತೂ ದೊಡ್ಡ ಹಂತಕ್ಕೆ ಹೋಗುತ್ತೆ.
ಅದು ಬೇಡ.
ನಾನು ಇದನ್ನ ರಣಬೇಯಿಸ್ಲಿಕ್ಕೆ ಏನನ್ ಪ್ಲಾನ್ ಮಾಡ್ಬೇಕು ಎಲ್ಲ ರೀತಿ ಪ್ಲಾನ್ ಮಾಡ್ಕೊಂಡು ರೆಡಿ ಇದ್ದೀನಿ.
ಈ ಎಲೆಕ್ಷನ್ ಕೂಡ ಪೈಪೋಟಿ ಎಲ್ಲ ರಿವೆಂಜ್ ಪ್ರತೀಕಾರ
ನೋ, ನನಗ್ ಬೇಕು, ನನಗ್ ಬೇಕು ಅಷ್ಟೇ, ಬೇರೆ ಕತೆ ಬೇಡ.
ಆಪರೇಷನ್.
ನನ್ನ ಪಕ್ಷ ಗೆಲ್ಬೇಕು ಸರ್, ನಂದು ಸ್ವಾರ್ಥ ಇದೆ ಸರ್ ಇಲ್ಲಿ, ನನ್ನ ಪಕ್ಷ ಗೆಲ್ಬೇಕು, ಬೇರೆ ಯಾವ ಕ್ಯಾಂಡಿಡೇಟ್ ಅಲ್ಲ, ನನ್ನ ಪಕ್ಷ ಗೆಲ್ಬೇಕು.
ಇವ್ರು ಇವ್ರು ಬೇಡ ಅಂತಾರೆ. ಮೂರು ಗೆಲ್ಲೋರಿದ್ದಾರೆ, ನಮ್ಗೆ ಎರಡೇ ಸಾಕು. ಮೂರು ಕೊಟ್ಟು ಒಂದು ಎರಡೇ ಸಾಕು.
ಅಲ್ಲಿಂದ ಸಮಸ್ಯೆ, ಈ ಟೆಕ್ನಿಕಲ್ ಸಮಸ್ಯೆ ಒಂದು ಇದೆ ಸರ್ ನಮ್ಗೆ, ಟೆಕ್ನಿಕಲ್ ಸಮಸ್ಯೆ ಇದೆ. ಲೇಡಿ ಕ್ಯಾಂಡಿಡೇಟ್ ನನಗೆ ಬಿಟ್ಕೊಟ್ಟಿದ್ದಾರೆ, ಬಟ್ ನನ್ನ ಕೈಯಲ್ಲಿ ಅಲ್ಲ.
ಮೂರು ಗೆದ್ರೆ ಅನುಕೂಲ ಅಣ್ಣ ಡಿ ಸಿ ಬ್ಯಾಂಕ್.
ನಾನು ಒಂದು ನಿಮಿಷ ಕೇಳಬೇಕು ನಿಮ್ಗೆ, ನಾನು ಎಷ್ಟು ಭಾರ ಹೊರಿತೀನಿ ಆ ಭಾರ ಹೊರಬಲ್ಲೆ, ಭಾರದ ಮೀರಿ ಹೊರೆಯಕ್ಕೆ ನನ್ನ ಕೈಲಿ ಆಗಲ್ಲ. ನಾನು ಎರಡೂ ಕಡೆ ನೋಡ್ಬೇಕೀಗ. ಅಲ್ಲಿ ಶ್ರೀನಿವಾಸಪುರ ಕ್ಯಾನ್ವಾಸ್ಗೆ ಹೋಗ್ಬೇಕು, ಮೇಜರ್ ಕೋಲಾರ ಕ್ಯಾನ್ವಾಸ್ ಹೋಗ್ಬೇಕು. ನಲವತ್ತೆರಡು ಜನ ಕ್ಯಾಂಡಿಡೇಟ್ ಅಲ್ಲಿದ್ದಾರೆ ಕೋಲಾರದಲ್ಲಿ, ಶ್ರೀನಿವಾಸಪುರ ಹನ್ನೆರಡು ಜನ ಇದ್ದಾರೆ, ನಾವು ಇಪ್ಪತ್ತಾರು ಇದ್ದೀವಿ. ನಮ್ಮೂರ್ ಬಗ್ಗೆ ನನಗೆ ಗೊತ್ತಿದೆ. ಕೋಲಾರದಲ್ಲಿ ಹೋಗಿ ಕ್ಯಾನ್ವಾಸ್ ಮಾಡ್ಲಿಕ್ಕೆ ನನ್ನ ಕೈಲಿ ಸಾಧ್ಯ ಆಗ್ತದಾ? ನಾನೇನಿದ್ರು ನನ್ನ ಕ್ಷೇತ್ರಕ್ಕೆ ನಾನು ಸೀಮಿತ ಅಷ್ಟೇ.
ನಮ್ಮ ಪ್ರಜಾಪ್ರಭುತ್ವದಲ್ಲಿ ತೊಂಬತ್ತೇಳು ಸಾವಿರ ಜನ ಮುಳಬಾಗಲ್ ತಾಲೂಕಿಂದ ಓಟ್ ಹಾಕಿ ನಾನು ಗೆಲ್ಸಿದ್ದಾರೆ. ಅವ್ರಿಗೆ ನ್ಯಾಯ ಕೊಡ್ತಕ್ಕಂಥ ಜವಾಬ್ದಾರಿ ಮಾತ್ರ ಹೊತ್ಕೊಬಲ್ಲೆ ನಾನು.
ಜೆಡ್ ಪಿ ಟಿ ಯಾವಾಗ
ಎರಡು ತಿಂಗಳಲ್ಲಿ ಆಗ್ತದೆ, ಹಂಡ್ರೆಡ್ ಪರ್ಸೆಂಟ್. ಎರಡು ತಿಂಗಳಲ್ಲಿ Z P T P election ಆಗ್ತದೆ.
ಶಾಸಕರಿಗೆ ಕಟ್ಟಾಗುತ್ತೆ ಅನುದಾನ ಎಲ್ಲ ಶಾಸಕರು ಎಲ್ಲ ಅದ್ರ ಬಗ್ಗೆ ಪಕ್ಷಾತೀತವಾಗಿ ಅದ್ರ ವಿರುದ್ಧವಾಗಿದ್ದಾರೆ.
ಅಲ್ಲ, ನನಗೆ ಟೂ ತೌಸಂಡ್ ಇಪ್ಪತ್ತೈದು ಅಲ್ಲ ಇಪ್ಪತ್ತೈದು ಇಪ್ಪತ್ತಾರು ಏನಿದೆ ಎಲೆಕ್ಷನ್ ನಂದು ಶಾಸಕರಿಗೆ, ಅದು ಬರೀ ಸರ್ವಿಸ್ ಚಾರ್ಜ್ ಅಷ್ಟೇ. ಇವಾಗ ಇವಾಗ ಡಿ ಸಿ ಬ್ಯಾಂಕ್ ಆಯ್ತು, ಈ ಕೆ ಎಂ ಎಫ್ ಆಯ್ತು, ಟಿ ಪಿ ಜೆಡ್ ಪಿ, ಜನವರಿದಲ್ಲಿ ಇದು ಬಂತಲ್ಲ, ಯಾವ್ದು ಮುನ್ಸಿಪಾಲ್ಟಿ ಬಂತಲ್ಲ.
ಅಂದ್ರೆ ಈಗ ಬಂದಿದ್ದು ಆಮೇಲೆ ನಿಮ್ಮ ಜೋಳಿಗೆ ಖಾಲಿ ಆಗ್ಬಿಡ್ತದಲ್ಲ, ಶಾಸಕರ ಜೋಳಿಗೆ ಅವ್ರು ಬಂದ್ಬಿಡ್ತಾರೆ ನಿಮ್ಮ ಜೋಳಿಗೆ ಆಗಸ್ಟ್
ಆ ಏನು ಮಾಡಕ್ ಏನು ಮಾಡ ಇದ್ರೆ ಬಲ ಇದ್ರೆ ಒಳ್ಳೇದು ಅಂತ, ಗುಂಪಿದ್ರೆ ಒಳ್ಳೇದು ಅಂತ.
ಜೋಳಿಗೆ ಖಾಲಿ ಆಗುತ್ತೆ.
ಇಲ್ಲ, ಗುಂಪಿದ್ರೆ ಒಳ್ಳೇದು ಅಂತ ನಾನು, ಗುಂಪಿದ್ರೆ ಒಳ್ಳೇದು.
ಇಲ್ಲ, ಶಾಸಕರು ಯಾರು ಯಾವ ಪಕ್ಷದವರು ಅದ್ರ ಬಗ್ಗೆ ಧ್ವನಿ ಎತ್ತಾರೆ, ಅದೆಲ್ಲ
ನಾನು ಎತ್ತಿದ್ದೀನಿ ಯಾಕೆ ಗೊತ್ತಾ, ಅವರ ಕೋಟ ಹೋಗ್ಬಿಡುತ್ತೆ ಅಂತ. ಈಗ ಸದ್ಯಕ್ಕಂತೂ ಸಾಕು, ನನ್ ಗುಂಪು ಅಂದ್ರೆ ಸಾಕು, ನನಗೆ ಏನು ಬೇಡ, ಒಂದು ಟೀಮ್ ಸಾಕು ನನಗೆ. ನಾನು ನಂದು ಸ್ವಾರ್ಥ ಇದೆ ಸರ್ ಇಲ್ಲಿ. ನನ್ನ ಕರ್ಕೊಂಬಂದು ಶ್ರೀನಿವಾಸಪುರ ತಾಲೂಕಿಂದ ಕರ್ಕೊಂಬಂದು ಇಲ್ಲಿ ನಿಲ್ಸಿ, ನನ್ನ ಊರೂರು ಗೊತ್ತಿಲ್ಲ ನನಗೆ, ನನ್ನ ಲೀಡರ್ಸ್ ಕರ್ಕೊಂಡು ಕೈ ಹಿಡ್ಕೊಂಡು ತೋರಿಸಿದ್ದಾರೆ. ಆ ಋಣ ತೀರ್ಸ್ಕೊಳ್ಳೋ ಟೈಮ್ ವಾಪಸ್ ಬಂದಿದೆ ಇವಾಗ, ಅದಕ್ಕೆ ವಾಪಸ್ ಕೊಡ್ತಾ ಇದ್ದೀನಿ ಅಷ್ಟೇ.
ಕಾಂಗ್ರೆಸ್ ಬಿ ಟೀಮ್ ಏನಾದ್ರು ಸಪೋರ್ಟ್ ಮಾಡೋದು ಸರ್?
ಕಾಂಗ್ರೆಸ್ ಬಿ ಟೀಮ್ ಅಂತಲ್ಲ, ಸಿ ಟೀಮ್ ಇದೆ. ಹ್ಮ್ ಸಿ ಟೀಮು ಇದೆ. ಎ ಬಿ ಸಿ ಡಿ ಇನ್ನೂ ಸ್ಟಾರ್ಟ್ ಆಗುತ್ತೆ ನೋಡ್ಕೊಳ್ಳಿ ಹತ್ರದಲ್ಲಿ. ಡಿ ಸ್ಟಾರ್ಟ್ ಆಗುತ್ತೆ ನೋಡ್ಕೊಳ್ಳಿ. ಯಾರು ಹೇಳಿದ್ದು ನಿಮ್ಗೆ? ಎ ಬಿ ಸಿ ಡಿ ನಾಯಕರು ಹೇಳಿದ್ರೆ ಹೇಳ್ಬಿಡ್ತೀನಿ, ಯಾರು ನಾಯಕರು ಡಿ ಟೀಮ್ ಲೀಡರ್ ಅಂತ. ಬೇಡ, ಮುಂದಿನ ಸಲ ಹೇಳ್ತೀನಿ, ನಿಮ್ಗೆ ಗೊತ್ತಾಗುತ್ತೆ. ಏ, ನಮ್ಮಲ್ಲಿ ಆ ಥರ ಏನಿಲ್ವಲ್ಲ.
ಡಿ ಸಿ ಬ್ಯಾಂಕ್ ಡೈರೆಕ್ಟರ್ ನಿಮ್ಮ ಪಾರ್ಟಿ ಕರ್ಕೊಂಡ್ಮೇಲೆ ಕಾಂಗ್ರೆಸ್ ಅವರು ಸ್ವಲ್ಪ ಓಕೆ ಅಂದ್ರೆ ಜೆಡಿಎಸ್ ಸ್ವಲ್ಪ
ಗೆಲ್ಲೇ ಬರ್ದ ಗೆಲ್ಲೇ ಬರ್ದ ನನಗೆ ಬಿಟ್ಕೊಡ್ಬೇಕಾ?
ಅಲ್ಲ, ಅವ್ರಿಗೆ ಗೆದ್ಮೇಲೆ ಭಯ ಶುರುವಾಗಿದೆ.
ಅವ್ರು ಹೇಳ್ತಾ ಇದ್ದೀನಿ, ಗೆಲ್ಲೇ ಬರ್ದ
ಅಲ್ಲ.
ಅಲ್ಲ. ನಾನು ಒಂದು ಹೇಳ್ತೀನಿ ಕೇಳಿ, ಪಕ್ಷ ಜವಾಬ್ದಾರಿ ಕೊಟ್ಟಾಗ ಅದು ಉಳಿಸ್ತಕ್ಕಂಥ ಜವಾಬ್ದಾರಿ ಶಾಸಕರಿಗೆ ಇರ್ತದೆ. ನಾಳೆ ದಿವಸ ಅಲ್ಲಿ ಹೋದ್ರೆ ಏನಪ್ಪ ಕಿಸ್ದಿ ಅಂತ ಉತ್ತರ ಕೊಡ್ಲಿ? ಅದಕ್ಕೋಸ್ಕರನೇ ನಾವೇನು ಅವ್ರೇನು ಭಯ ಬೀಳ್ಬೇಕಂತ ಇದ್ ಮಾಡ್ತೇನೆ ಇದ್ ಮಾಡ್ಬೇಕಂತ ಎಚ್ಚೆತ್ಕೊಳ್ತಕ್ಕಂಥ ಟೈಮ್ ಅಷ್ಟೇ. ಎಲ್ರಿಗೂ ಅವ್ರದ್ದೇ ಒಂದು ಸ್ವಾಪೃಷ್ಟಿ ಇದೆಯಲ್ಲ, ಅದು ನಮಗೂ ಇದೆ. ನನಗೂ ಇವತ್ತಿಂದ ಪಣ ತಡ್ತಾನೆ ಗೆಲ್ಲೇಬೇಕು ಅವರಿಬ್ರು ಅಂತ. ಯಾಕೆ ಹೇಳಿ, ಪಕ್ಷ ನನ್ನ ಜವಾಬ್ದಾರಿ ಕೊಟ್ಟಿದೆ. ಮೇಜರ್ ಈ ಚುನಾವಣೆ ವಿಸ್ತಾರಿ ಉಸ್ತುವಾರಿಯನ್ನ ಉಸ್ತುವಾರಿ ನನ್ನ ಜೊತೆ ಆನಂದ್ ರೆಡ್ಡಿ ಅವ್ರು ಹಂಚ್ಕೊಂತಾರೆ.
ಡಿ ಸಿ ಸಿ ಬ್ಯಾಂಕ್ ನೀವು ಅಧಿಕಾರ ಹಿಡಿತೀರಿ ಸರ್, ನೀವು ಅಧಿಕಾರ ಹಿಡಿತಾರೆ.
ಹ್ಮ್ ಹಿಡಿಬೇಕಂತ ಅಷ್ಟ ಪಾಠ ಬಿದ್ದಿದ್ದು, ಹಿಡ್ದೇ ಹಿಡಿತೀವಿ, ಹಿಡ್ದೇ ಹಿಡಿತೀವಿ, ಹಿಡ್ದೇ ಹಿಡಿತೀವಿ. ನೀವು ಬರ್ಕೊಳ್ಳಿ, ಹಿಡ್ದೇ ಹಿಡಿತೀವಿ. ಟೂರೋ ಇನ್ನೊಂದು ಬೇಡ, ಹಿಡ್ದೇ ಹಿಡಿತೀವಿ ನಾವು. ನಮಗೂ ನಮಗೂ ಆಸೆ ಇದೆಯಲ್ಲ ಸರ್, ಹ ಅನೌನ್ಸ್ ಮಾಡ್ತೀವಿ ಹತ್ರದಲ್ಲಿ,
ಸಪೋರ್ಟ್ ಯಾರು? ಅಲ್ಲ, ನಿಮ್ಗೆ ಸಪೋರ್ಟ್ ಯಾರು ಸರ್? ಕಾಂಗ್ರೆಸ್ ಸಪೋರ್ಟ್.
ಬಿಜೆಪಿ ಜೆಡಿಎಸ್
ಹತ್ರದಲ್ಲಿ ಅದು ಅನೌನ್ಸ್ ಮಾಡ್ತೀವಿ. ಎಲ್ಲ ಒಂದ್ ದಿವಸ ಆಗಲ್ಲ, ಬಹುತ್ ಬಾಕಿ ಪಿಕ್ಚರ್, ಅದು ಅನೌನ್ಸ್ ಮಾಡೋ.
ಹಳ್ಳಿ ಗೋವಿಂದ ಅಂತ ಹೇಳ್ತಾರೆ.
ಇನ್ನೂ ಇದಾರೆ ಸರ್, ನಮ್ಮ ರಘುಪತಿ ಸರ್ ಕೂಡ ಬಂದಿತ್ತು
ಬೇರೆ ಡಿ ಸಿ ಬ್ಯಾಂಕಲ್ಲಿ ಈಗ ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿ ಮೈತ್ರಿ ಇದೆ ಸರ್.
ಸರ್. ನನಗೆ ಕೋಆಪರೇಟಿವ್ ಬ್ಯಾಂಕಲ್ಲಿ ಆ ಪಕ್ಷ ಈ ಪಕ್ಷ ಅಂತ ಬರುವುದಿಲ್ಲ,
ನಾಯಕರು
ನಾಯಕರು ಆ ಪಕ್ಷ ಈ ಯಾರಿಗೂ ಸಿಂಬಲ್ ಬರುವುದಿಲ್ಲ ಸರ್ ಇಲ್ಲಿ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಓನ್ಲಿ ಫಾರ್ ಕೋಆಪರೇಟಿವ್ ಸಿಂಬಲ್ ಬರುವುದಿಲ್ಲ. ಒಳ್ಳೆ ಗುಂಪು ಒಳ್ಳೆ ಗುಂಪು ಅಂತ ತಯಾರಾಗ್ತವೆ, ಗುಂಪು ಗುಂಪು ಮತ್ತೆ ಕಾದಾಡ್ತಾರೆ ಅಷ್ಟೇ. Not only for Kolar, anybody Karnataka ಎಲ್ಲಿ ಬೇಕಾದ್ರೂ ಇದು ಇದೇ ಇದೆಯಲ್ಲ ಸರ್, ಅಲ್ಲಿ ಕರ್ನಾಟಕ.
ನಿಮ್ದು ಕಾಂಗ್ರೆಸ್ ಟೀಮ್ ನಿಮ್ಗೆ ಸಪೋರ್ಟ್ ಅಥವಾ ನೀವು ಆ ಕಾಂಗ್ರೆಸ್ ಟೀಮ್?
ಗಂಡ ಹೆಂಡತಿ ಮಾಡ್ಕೊಂಡು ಹೆಂಡತಿ ಗಂಡ ಮಾಡ್ಕೊಂಡು ಮದುವೆ ಮದುವೆ ಅಂತಾನೆ ಆಗೋದೊಂದೇ. ನಮ್ಮ ಗುಂಪು ಪ್ರಬಲವಾಗಿದೆ.
ಇಲ್ಲ, ಅದು ಜನವರಿ ರಾಜ್ಯದಲ್ಲಿ ರಾಜಕೀಯ ಬದಲಾಗುತ್ತಲ್ಲ, ಅದು ಮೊದಲೇ ನೀವು ಇಲ್ಲಿ ಜಿಲ್ಲೆಯಲ್ಲಿ ಬದಲಾವಣೆ,
ಆ ಗುಂಪಲ್ಲಿ ಬ್ಯಾನರ್ ಇದೆ, ಸ್ಟ್ರಾಂಗ್ ಇದೆ.
ಜನವರಿ ಬದಲ ಡಿಸೆಂಬರ್ ಬದಲಾಗುತ್ತಲ್ಲ,
ಡಿಸೆಂಬರ್ ಬದಲಾಗುತ್ತಲ್ಲ, ಅಷ್ಟು ಮೊದಲೇ ನೀವು ಇಲ್ಲಿ ರೈಲ್ವೆ ಅಲ್ಲ, ಡಿ ಸಿ ಬ್ಯಾಂಕ್ ಇಲ್ಲ.
ಸದೃಢವಾಗಿದೆ. ಹೌದು ಸರ್, ಸದೃಢವಾಗಿದೆ. ನಾವೇನ್ ಸನ್ನಾಸಿಗಳಲ್ಲ ಅಪ್ಪಾಜಿಗೌಡ್ರೆ, ನಾವೇನ್ ಸನ್ನಾಸಿಗಳಲ್ಲ, ನಾವು ಕೂಡ ಸ್ವಾವಲಂಬಿ ಬಂದಿದ್ದೀವಿ, ನಮಗೂ ಆಸೆಗಳಿದ್ದಾವೆ. ನನ್ನ ತಾಲೂಕು ಚೆನ್ನಾಗಾಗ್ಬೇಕಂತ ಸ್ವಾರ್ಥ ಜಾಸ್ತಿ ಇದೆ ನನಗೆ,
ಅಲ್ಲ, ಆ ಬದಲಾವಣೆಗೆ ಡಿ ಸಿ ಬ್ಯಾಂಕ್ ಇಲ್ಲ.
ಕೊಟ್ಟೆ ಕೊಡ್ತೀವಿ. ಈಗ ಅಪ್ಪಾಜಿಗೌಡ್ರು ಬೌಲಿಂಗು, ನನ್ನ ಬ್ಯಾಟಿಂಗ್. ಅಪ್ಪಾಜಿಗೌಡ್ರು ಸಿಕ್ಸ್ ಅಂತ ಹಾಕ್ತಾರಾ? ವಿಕೆಟ್ ತಾನ ಹಾಕೋದು ನೀವು? ಎರಡು ಒಂದು ತಾನೆ, ನಿಂತ ಮ್ಯಾಗ ಅದಾಗ್ಲೇಬೇಕಲ್ಲ, ತಲೆ ಕೆಡಿಸ್ಕೊಳ್ಳೋದು. ಇನ್ನು ನಿಮ್ಮ ಗುಂಪು ದೊಡ್ಡದಾಗ್ಲಿ, ಚೆನ್ನಾಗಾಗ್ತಾ ಇದೆ. ಈಗ ನಾನು ಬಂದಾಗ ಇಟ್ಟೇ ಇಟ್ಟಿತ್ತು, ಇಷ್ಟ ಆಗಿತ್ತು, ಇಷ್ಟ ಆಗ್ಲಿ. ಅದಲ್ಲಿ ನಾನು ನಿಮ್ಮ ನೋಡೋ ಸಂತೋಷ ಆಗ್ತಾ ಇದೆ. ಎಲ್ಲ ಎಮರ್ಜೆನ್ಸಿ ಐವತ್ತು ಜನ ಲೀಡರ್ ಬೇಕಾದ್ರೆ ಯಾರು ಬೇರೆ ಆಗಿಲ್ಲ, ನಿಮ್ಗೇನೋ ಸಾಕು. ಅಯ್ಯೋ, ನಮ್ ಜೆ ಕೆಗೆ J K urgent press meet ಅಂದ್ರೆ ಐವತ್ತು ಜನ ಬರ್ತೀರಿ, ನಮ್ ಖುಷಿ ಅದಲ್ಲ. ನಿಮ್ ಇನ್ನೂ ಸದೃಢವಾಗಿ ದಪ್ಪ ಇದಾಗ್ಲಿ, ಮುಂದಾಗ್ಲಿ. ಒಂದಂತೂ ನಿಮ್ಗೆ ಒಬ್ಬ ಶಾಸಕರಾಗಿ ಒಂದು ಕಿವಿ ಮಾತನ್ನ ಹೇಳ್ತೀನಿ, ಮಾನ ತೆಗಿಕಂತ ಕೆಲಸ ಯಾರು ಮಾಡಬೇಡಿ. ಪತ್ರಿಕಾ ಅಂದ್ರೆ ಆಗ್ತದೆ. ನನ್ನ ದಮ್ಮಯ್ಯ ಅಂತೀನಿ ನಿಮ್ಗೆ, ಅದು ಭಗವಂತ ನಿಮ್ಗೆ ಅವಕಾಶ ಕೊಟ್ಟರೆ ಚೆನ್ನಾಗಾಗ್ಲಿ ಅಂತ ಬಯಸ್ತೀನಿ.
ಈಗ ನಿನ್ನೆ ತಾನೇ ಇಲ್ಲಿ ಯಾರೋ ನಂಗಲಿ ಲಿಮಿಟ್ಸ್ ಆಲ್ರೆಡಿ ಕರ್ಕೊಂಡು ಹೋಗಿದ್ದಾರೆ. ಕರ್ಕೊಂಡು ಹೋಗ್ಬಿಟ್ಟು ಅಧಿಕಾರಿಗಳೇ ಕೇಸ್ ಹಾಕ್ಬೇಕು ಬಿಟ್ಟು ಕಳಿಸ್ಬಿಟ್ಟಿದ್ದಾರೆ.
ಅದೇನಂತ ಗೊತ್ತಿಲ್ಲ, ನಾನು ರೂರಲ್ ಎಲ್ಲೂ ಏನು ಸಮಸ್ಯೆ ಆಗ್ತಾ ಇಲ್ಲ. ನಂಗಲಿ ಒಂದು ದುಡಿಸಲ್ಲೇ ಇಡೀ ಸಮಸ್ಯೆ ಸ್ಟಾರ್ಟ್ ಆಗ್ತಾ ಇದೆ. ಅದೇನು ಪೊಲೀಸ್ ಇಲಾಖೆ ವೈಫಲ್ಯ ಅಂತನೋ, ಇಲ್ಲ ಇನ್ಫಾರ್ಮೇಶನ್ ಟೆಕ್ನಾಲಜಿ ಸಿಗ್ತಾ ಇಲ್ಲ ಅಂತನೋ, ವಿಜಿಲೆನ್ಸಿ ಫೇಲ್ಯೂರ್ ಆಗಿದೆ ಅಂತನೋ ನನ್ಗೆ ಗೊತ್ತಿಲ್ಲ. ನಾನು ಅದೇ ಗೊತ್ತಿಲ್ಲ. ನೆನ್ನೆಲ್ಲ ಮೊನ್ನೆ ಬೆಳಗ್ಗೆ ನೆನ್ನೆಲ್ಲ ಮೊನ್ನೆ I P L ದಂಧೆ ಆಡ್ತಕ್ಕಂಥ ಒಬ್ಬ ಹುಡುಗ ಅದು ನೇಣ ಹಾಕೊಂಡಿರೋದು ಇಲ್ಲ ಸೂಸೈಡೋ ಇಲ್ಲ ಮರ್ಡರ್ ಅಂತ ಗೊತ್ತಾಗ್ತಾ ಇಲ್ಲ. ಅರ್ಥ ಆಯ್ತು ನಿಮಗೆ? ಕೊನೆ ಕಾಲು ಎತ್ಕೊಂಡ್ರೆ ಯಾರ್ಯಾರ ಜೊತೆ ವಹಿವಾಟಾಗಿದೆ ಅಂತ ಎತ್ಕೊಂಡ್ರೆ, ನನಗೆ ಬಂದಿರೋ ಮಾಹಿತಿ ಪ್ರಕಾರವಾಗಿ I P L betting ಆಡಿದಾನೆ. ಅವತ್ತು ನೈಟ್ ಎಂಟು ಹತ್ತಕ್ಕೆ ಅಮೌಂಟ್ ಕಳ್ಸವನೆ ಫೋನ್ ಪೇಯಿಂದ. ಅರ್ಥ? ನಾನು ಹತ್ರದಲ್ಲೇ ಆಡಿಯೋಗಳು ಬಿಡ್ತೀನಿ. ಪೊಲೀಸ್ ಇಲಾಖೆ ಯಾಕೆ ನನ್ನ ಇಲಾಖೆ ಅಲ್ವ ಈಗ, ನನಗೂ ಅವ್ರೇನು ಟೈಮ್ ತಗೊಂಡು ಟೈಮ್ ತಗೊಳ್ಳಿ, ಮಿಕ್ಕಿದ ಉತ್ತರ ನಾನು ಕೊಡ್ತೀನಿ. ಅದೇನೋ ಗೊತ್ತಿಲ್ಲ, ಹೋಗಿ ಹೋಗಿ ಆ ನಂಗ್ಲಿ ಇದೆ ನನಗೆ ಹೆವಿ ಸಮಸ್ಯೆ ಸ್ಟಾರ್ಟ್ ಆಗ್ತಾ ಇದೆ. ನೀವೇ ನೋಡಿ, ಆ ನಂಗ್ಲಿ ಜುಡಿಸಲ್ಲೇ ಹೆವಿ ಸಮಸ್ಯೆ ಸ್ಟಾರ್ಟ್ ಆಗ್ತಾ ಇದೆ. ನನ್ನ ಪ್ರಕಾರವಾಗಿ ಪೊಲೀಸ್ ಇಲಾಖೆ ವೈಫಲ್ಯನೋ ಇಲ್ಲ ಏನು ಸರಿಯಾಗಿ ಅದು ಅರ್ಥ ಆಗ್ತದೆ ಅದು ಅರ್ಥ ಆಗ್ತಾ ಇಲ್ಲ. ನನ್ನ ಹತ್ರದಲ್ಲೇ ಪೊಲೀಸ್ ಇಲಾಖೆ ನಾಳೆ ಅಥವಾ ನಾಳೆ ಮೀಟಿಂಗ್ ಕಾಲ್ ಮಾಡ್ತೀನಿ, ಉತ್ತರ ಕೇಳಿ ಹೇಳಿದ್ದಾರೆ. ನಂಗೆ ಒಂದು ಫೋರ್ ಡೇಸ್ ಟೈಮ್ ಕೊಡಿ ಅಂತ ಹೇಳಿದ್ದಾರೆ, ತಗೊಳ್ಳಿ ಅವರು. ನನ್ನ ಹತ್ರ ಏನು ಟೆಕ್ನ ನಮ್ಮ ಹತ್ರ ಏನು ಇನ್ಫಾರ್ಮೇಶನ್ ಕೊಡ್ತೀನಿ
ಇಲ್ಲಿ ಅಂದು ದೊಡ್ಡ ಮುಖಂಡರು ಯಾರು ಅದ್ರಲ್ಲಿ ಇನ್ವಾಲ್ವ್ ಇದ್ದಾರೆ?
ಸರ್. ನನಗೆ ತಪ್ಪು ತಿಳ್ಕೊಂಬೇಡಿ ಸರ್, ನಾನು ಮುಳಬಾಗಲು ಒಂದು ಐತಿಹಾಸಿಕ ಸ್ಥಳ, ಐತಿಹಾಸಿಕ ದೇವರ ನಾಡು ಅಂತ ನಾನು ಅನ್ಕೊಂಡಿದ್ದೀನಿ ಸರ್. ಬಟ್ ಮುಳಬಾಗಲಲ್ಲಿ ಕಾಣದಂತ ಕೈಗಳು ತುಂಬಾ ಜನ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಟಿವಿಲಿ ಬರ್ತಾ ಇದೆ ಸರ್, ನೋಡಿದೆ ನಾನು, ಮಾತು ಬರ್ತಾರೆ ನಕಲಿ ಹಾಲು ಪೌಡ್ರ್ ಮಾಡು ಬೇಕಾ ಈ ಕೆಲಸ ಮಾಡೋಕ್ಕೆ. ನನಗೂ ಬಂತು ಮಾಹಿತಿ, ಯಾರೋ ದೊಡ್ಡ ಕೈವಾಡಿದೆ ಅಂತ. ಆ ಪುಣ್ಯಾತ್ಮನ್ ಬೇರೆ ಮಾಡೋ ಕೆಲಸ ಇಲ್ವಾ ಇಲ್ಲಿ, ಇದೇ ಕೆಲಸ ಮಾಡ್ಬೇಕು. ಹಾಲು ಕೊಡೋ ಮಕ್ಕಳು ಪೌಡ್ರ್ ವಿಷ ಆಗ್ತಾರೆ ಅಂತಂದ್ರೆ ಇದೇನು ಇದೆ ಅರ್ಥನೇ ಆಗ್ತದೆ. ಅದು ಆ ನಂಗ್ಲಿ ಜುಡಿಷಿಯಲ್ ನಡೀತಾ ಇದೆ ಅಂತಂದ್ರೆ ಪೊಲೀಸ್ ಇಲಾಖೆ ಏನ್ ಮಾಡ್ತಂಗೆ ಅರ್ಥ ಆಗ್ತದೆ. ನನ್ನ ವೈಫಲ್ಯ ಅಂತ ಅರ್ಥ ಆಗ್ತಲ್ವಾ? ಅದಕ್ಕೆ ನಾನು ಫೋರ್ ಡೇಸ್ ಟೈಮ್ ಕೊಟ್ಟಿದ್ದೀನಿ. ಅದಾದ್ಮೇಲೆ ಎಸ್ ಪಿ ಅವ್ರನ್ನ ಕರೆದು ಒಂದು ನಾನು ಮೀಟಿಂಗ್ ಮಾಡ್ತೀನಿ. ಮತ್ತೆ ಈ ಒಂದು ಕೆ ಎಂ ಎಫ್ ಎಲೆಕ್ಷನ್ಗೆ ನಿಮ್ಮ ಒಂದು ಆಶೀರ್ವಾದ ನಂಗೆ ಬೇಕಾಗ್ತದೆ.
ಏನು ಏನು ಪಬ್ಲಿಕ್ ನೀವೇ ಹೋಗ್ಬಿಟ್ಟಿರಿ ಎಲ್ಲಿ?
ಗುಪ್ತಚರನ ಗೂಢಚಾರ.
ಅಲ್ಲ, ನೀವೇ ಅಲ್ಲ, ನೀವು ಅಂಡಮಾನಲ್ಲಿ ಇಟ್ಕೊಂಡ್ಬಿಟ್ರೆ ನಾವೆಲ್ಲಿ?
ಎರಡು ಅಲ್ಲಲ್ಲ, ಎರಡು ನನಗೆ ಸಪೋರ್ಟ್.